ಅನುಭವ ಇಲ್ಲದೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಒಂದು ಸರ್ಕಾರಿ ಹುದ್ದೆಗಳನ್ನ ಸರ್ಕಾರದಲ್ಲಿ ನಾವಿವತ್ತು ಅಧಿಕಾರಕ್ಕೆ ಬಂದಿದ್ದೀವಿ ಒಂದು ವರ್ಷದಲ್ಲಿ ಅಂತಂದ್ಬಿಟ್ಟು ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಅನುಭವ ಇರೋವಂಥ ಉದ್ದೇನ ಸೃಷ್ಟಿ ಮಾಡಲಿಕ್ಕಾಗತ್ತ ಸೃಷ್ಟಿ ಮಾಡೋಕ್ಕೆ ಅವಕಾಶ ಆಗತ್ತ ನಾವು ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿದೆ ರಾಜಕೀಯ ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಅನುಭವ ಇರುವಂಥ ಉದ್ದೇನ ಸೃಷ್ಟಿ ಮಾಡಲಿಕ್ಕೆ ಅವಕಾಶ ಆಗುತ್ತಾ ಅನ್ನೋವಂಥದ್ದನ್ನು ಯೋಚನೆ ಮಾಡಬೇಕು ಆರ್ ಅಶೋಕ್ ಅವರು ತುಂಬ ಅನುಭವ ಇರೋವಂಥವ್ರು ನಾವು ಪೊಲಿಟಿಕಲ್ಲಾಗಿ ಯಾವುದೇ ವಿಚಾರ ಯಾವ ರೀತಿ ಮಾತಾಡಿದ್ರು ಅಲಿಗೇಷನ್ಸ್ ಮಾಡ್ಬೋದು ಅಷ್ಟೇ ಅದು ಎಷ್ಟು ಸತ್ಯಕ್ಕೆ ಹತ್ತಿರವಾಗಿದೆ ಅನ್ನೋವಂಥ ವಿಚಾರನ ತಿಳಿಬೇಕಾಗತ್ತೆ ಸರ್ಕಾರದ ಹಂತದಲ್ಲಿ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥದ್ದು ಇದು ಒಂದು ಜವಾಬ್ದಾರಿ ಯಾವುದು ಅನುಭವ ಇಲ್ಲದೆ ಒಂದು ಪೋಸ್ಟು ಅದು ಅಂಥ ಎತ್ತರದ ಪೋಸ್ಟ್ನ ಕ್ರಿಯೇಟ್ ಮಾಡ್ತಾರೆ ಅನ್ನೋಂಥದ್ದನ್ನು ಅವ್ರು ಇನ್ನೂ ಸತಿ ಆಲೋಚನೆ ಮಾಡಲಿ ಉತ್ತರ ಕೊಡಲಿ ಮಾಧ್ಯಮ ಸೊ ಅದ್ರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿ ನನ್ನಲ್ಲಿ ಇಲ್ಲ ಟ್ವೀಟ್ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ ನನಗೆ ತಿಳಿದಂಗೆ ಅವ್ರಿಗಿರುವಂಥ ಅನುಭವಕ್ಕೆ ರಾಜಕೀಯದಲ್ಲಿರುವಂಥ ಅನುಭವಕ್ಕೆ ಯಾವುದೇ ಒಂದು ಆಪಾದನೆಗಳು ಬಂದಾಗ ಉತ್ತರ ಕೊಡೋವಾಗ ಎಲ್ಲ ವಿಚಾರ ತಿಳ್ಕೊಂಡು ಮಾಡ್ತಾರೆ ಒಂದು ಇಪ್ಪತ್ತು ವರ್ಷ ಜವಾಬ್ದಾರಿಯಲ್ಲಿ ಅಸೆಂಬ್ಲಿಯಲ್ಲಿ ಕೆಲಸ ಮಾಡ್ತಾ ಇರೋವಂಥವ್ರಿಗೆ ಯಾವ ಪೋಸ್ಟು ಸೃಷ್ಟಿ ಮಾಡ್ತಾರೆ ಯಾಕೆ ಸೃಷ್ಟಿ ಮಾಡ್ತಾರೆ ಏನದು ವಿಚಾರ ಏನು ಅಂತ ಅರ್ಥ ಮಾಡಿಕೊಂಡೇ ಉತ್ತರ ಕೊಡ್ತಾ ಇದ್ರು ಆ್ಯಕ್ಚುಲಿ ಏನಾದರೂ ಅವರಿಗೆ ಅರ್ಥ ಆಗಿದೆಯಾ ಆ ಥರ ಬಿದ್ದಿದ್ದಾರೆ ಯಾವ ರೀತಿ ಮಿಸ್ಕಮ್ಯುನಿಕೇಷನ್ ಆಗಿದೆ ಅನ್ನೋವಂಥ ವಿಚಾರ ನನಗೆ ಗೊತ್ತಿಲ್ಲ ಆ ಪೋಸ್ಟ್ನ ಅನಿವಾರ್ಯತೆ ಯಾಕಿತ್ತು ಯಾಕೆ ಮಾಡಿದ್ದಾರೆ ಅನ್ನೋ ಇನ್ನೂ ಒಂದು ಸತಿ ತಿಳ್ಕೊಳ್ಳಿ ಯಾವುದೇ ಒಂದು ಪೋಸ್ಟು ಅನುಭವ ಎಂತೆ ಹೋದರೆ ಅಸೆಂಬ್ಲಿಯಲ್ಲಿ ಅಥವಾ ಅಸೆಂಬ್ಲಿ ಸೆಕ್ರೆಟ್ರಿಯೇಟಲ್ಲಿ ಇಪ್ಪತ್ತು ವರ್ಷ ಹದಿನೈದು ವರ್ಷ ಕೆಲಸದ ಪ್ರಮೋಷನ್ಸ್ ಯಾವುದೇ ಒಂದು ಅಧಿಕಾರಿ ಆಗಿರ್ತಾರೆ ಎಷ್ಟೋ ಜನ ಇವತ್ತು ಅಧಿಕಾರಿ ಆಗಿದ್ದಾರೆ ಎಷ್ಟೋ ರಾಜಕಾರಣದ ಕುಟುಂಬಗಳಲ್ಲಿ ಅಧಿಕಾರಿಗಳಿದ್ದಾರೆ ಅಧಿಕಾರಿಗಳಿಗೆ ಇಲ್ಲೋ ಎಲ್ಲರಿಗೂ ಕೂಡ ಒಂದು ರಾಜಕಾರಣದ ಒಂದು ಪಾರ್ಟಿ ಅಧಿಕಾರಕ್ಕೆ ಬಂದಿದ ತಕ್ಷಣ ಅವ್ರಿಗೆ ಹೊಸ ಹೊಸ ಹುದ್ದೆಗಳನ್ನ ಸೃಷ್ಟಿ ಮಾಡೋಕ್ಕಾಗಿದೆಯಾ ಅನ್ನೋದನ್ನು ಯೋಚನೆ ಮಾಡಿ ಇಟ್ ಈಸ್ ಪ್ರಮೋಷನ್ ಅನ್ನೋದು ಅವರಿಗೆ ಬರೋವಂಥ ಎಕ್ಸ್ಪೀರಿಯೆನ್ಸ್ ಮೇಲೆ ಅವ್ರಿಗೆ ಸಿಗೋವಂಥ ಒಂದು ಜವಾಬ್ದಾರಿ ಅಂತ ಅಂದ್ಕೊಂಡಾಗ ಇವು ಅದನ್ನು ಪೊಲ್ಟಿಸೈಸ್ ಯಾರೂ ಮಾಡಲಿಕ್ಕಾಗಲ್ಲ ಯಾವುದೇ ಒಂದು ಹುದ್ದೆ ಅನುಭವದ ಮೇಲೆ ಸಿಗತ್ತೆ ಅಥವಾ ಅವರಿಗೆ ಆ ನೆಕ್ಸ್ಟ್ ಪ್ರಮೋಷನ್ ಆ ಕೇಡರ್ಗೆ ಅವ್ರು ಫಿಟ್ ಆಗ್ತಾರೆ ಅನ್ನೋವಂಥ ವಿಚಾರದಲ್ಲಿ ಮಾತ್ರ ಇವು ಇರುತ್ತೆ ಬಿಟ್ಟರೆ ರಾಜಕೀಯವಾಗಿ ಇವೆಲ್ಲ ಇಂಥ ಉದ್ದೇಶಗಳು ಯಾವೂ ಇರೋಲ್ಲ ಇದನ್ನು ಸೃಷ್ಟಿ ಮಾಡಿರೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾವುದೇ ಪೋಸ್ಟು ಒಂದು ದಿನಕ್ಕೆ ಸೃಷ್ಟಿ ಮಾಡೋಕ್ಕಾಗೋದೇ ಇಲ್ಲ ಸರ್ಕಾರದೇ